ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಅಮಾವಾಸ್ಯೆ ಲಾಗನ್ನು Ambika D fashion ಚಾನಲ್ದಾಗ ಹಾಕ್ತಾಯಿದ್ದೀನಿ. ಎಲ್ಲರೂ ನೋಡಿ ಫ್ರೆಂಡ್ಸ್, ಇವತ್ತು ಏನೇನೆಲ್ಲ ವಿಶೇಷತೆ ಇತ್ತು ಅಂತ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬೆಳಗ್ಗೆನೇ ಬೇಗನೆ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಪೂಜೆ ಮಾಡಿ ಏನೆಲ್ಲ ಇವತ್ತು ಪ್ರೋಗ್ರಾಮ್ ಇತ್ತು ಅಂಥೇಳಿ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನನ್ನ ಮಗ ಲ್ಯಾಪ್ಟಾಪ್ ನೋಡ್ಕೊತ್ಕೊಂತಾನ. ಆಮೇಲೆ ಮಷಿನ್ ಪೂಜೆ ಇದೆಲ್ಲ ಮಾಡಿದ್ದೆ ನಾನು, ಲಕ್ಷ್ಮೀ ಪೂಜೆ ಅದೆಲ್ಲ ಆಗಿತ್ತು. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ವಿ ಅಮಾಶನ. ಅಂದ್ರೆ ಅಮಾಶ ಅಂದ್ರೆ ಒಂದು ಸ್ವಲ್ಪ ಜಲ್ದಿ, ದಿನ ಏಳಕ್ಕಿಂತ ಒಂದು ಸ್ವಲ್ಪ ಜಲ್ದಿ ಏಳೋದು. ಊರಿಗೆ ಹೋಗೋದಿತ್ತು ಇವತ್ತು, ಹೊಲಕ್ಕೆ ಹೋಗೋದಿತ್ತು, ತೋಟಕ್ಕೆ ಹೋಗೋದಿತ್ತು, ಚರಗ ಚೆಲ್ಲೋದು ಎಲ್ಲನೂ ಇತ್ತು. ಹೊರಗೆ ಹೊರಗೆಲ್ಲ ರಂಗೋಲಿ ಅದು ಹಾಕಿ ಆಮೇಲೆ ಈ ರೀತಿ ಹೊಸ್ತಲು ಪೂಜೆ ಅದೆಲ್ಲ ಸಿಂಪಲ್ಲಾಗಿ ಮಾಡೀನಿ ಫ್ರೆಂಡ್ಸ್ ನಾನು. ಯಾಕಂದ್ರೆ ಒಬ್ಬಾಕಿನ ಹಾಕಿನಿ ಕೆಲಸ ಭಾಳ ಆಗ್ತಾ ಅಂಥೇಳಿ. ಆಮೇಲೆ ಊರಿಗೆ ಹೋಗ್ಬೇಕಂತ ಹೇಳಿ ಅಲ್ಲಿ ನಮ್ಮ ಹೊಲ್ದಾಗ ಲಕ್ಷ್ಮಿ ಅದಾಳ, ಲಕ್ಷ್ಮಿಗೆ ಏನದ ಉಡಿ ತುಂಬಾಕ ಅದೆಲ್ಲ ತೊಗೊಂಡೀನಿ. ಏನೇನು ಬೇಕೆಲ್ಲ ಪೂಜೆ ಸಾಮಾನುಗಳು ತೊಗೊಂಡೀನಿ. ಈಗ ಕೀಲಿ ಹಾಕ್ಕೊಂಡು ನಮ್ಮ ಹೊಲಕ್ಕೆ ಹೊಂಟೀವಿ.
ಈಗೆಲ್ಲ
ಎಲ್ಲ ಫುಲ್ ಫ್ಯಾಮ್ಲಿನೇ ಹೊಂಟೀವಿ. ನಾನು, ನಮ್ಮ ಮನೆಯವರು, ನಾನು ಎರಡು ಮಕ್ಕಳು ಎಲ್ಲರೂ ನಮ್ಮ ಹೊಲಕ್ಕೆ ಹೊಂಟೀವಿ. ನಮ್ಮ ಊರ ಶಿವಣಗಿರಿ, ಯಾಕಂದ್ರೆ ನಾವಿರೋದು ಬಿಜಾಪುರದಾಗ. ಶಿವಣಗಿ ಅದ ನಮ್ಮ ಬಿಜಾಪುರದಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಆಗ್ತದೆ. ಬೈಕ್ ಮೇಲೆ ಹೊಂಟೀವಿ ಹೊಸರು. ನನ್ನ ದೊಡ್ಡ ಮಗ ಮತ್ತು ಸಣ್ಣ ಮಗ ಒಂದು ಬೈಕ್ ಮೇಲೆ, ನಾವಿಬ್ಬರು ಒಂದು ಬೈಕ್ ಮೇಲೆ ಹೊಂಟೀವಿ. ಒಂದು ಪೌಣ ತಾಸಿನ ದಾರಿ, ಅಂದ್ರೆ ಮುಕ್ಕಾಲು ಗಂಟೆ ಆಗ್ತದೆ ನಾವು ಊರಿಗೆ ಹೋಗ್ಬೇಕಾದ್ರೆ. ಹೋಗಬೇಕಾದ್ರೆ ನಾನು ಈ ರೀತಿ ಕಟ್ಕೊಂಡಿರ್ತೀನಿ ರೀ, ಯಾಕಂದ್ರೆ ಗಾಳಿ ಬಡೋದು ಮತ್ತು ತಲೆ ಅದು ಭಾಳ ನೋಸ್ತದ, ಮೈಗ್ರೇನ್ ಪ್ರಾಬ್ಲಮ್ ಐತಲ್ಲ, ಹೀಗಾಗಿ ಒಂದು ಸ್ವಲ್ಪ ನಾನು ತಲೆ ಕಟ್ಕೊಂಡೀನಿ. ಹುಡುಗರು ಮುಂದೆ ಹೊಂಟ ಅಂದ್ರೆ ಜೋಡಿಲೇ ಹೋಗಿದ್ದೇವೆ ರೀ. ಯಾವ ಹುಡುಗರು ಸಣ್ಣವಾಗ್ತಾವೆ ಅಂತ ಹೇಳಿ ಜೋಡಿಲೇ ಹೋಗಿದ್ವಿ. ಜೋಡಿ ಹೋಗಿ ಜೋಡಿ ಕರ್ಕೊಂಬಂದ್ವಿ. ನಮ್ಮ ಊರಿಗೆ ಹೊಂಟೀವಿ ರೀ ಶಿವಣಗಿಗೆ. ಅಲ್ಲೆಲ್ಲ ಹೊಲದ್ದು ಅದೆಲ್ಲ ಲಾಗ ಮತ್ತು ಇವತ್ತು ಏನೇನೆಲ್ಲ ಎಂಜಾಯ್ಮೆಂಟ್ ಮಾಡಿದೀವಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ ತೋಟಕ್ಕೆ ಹೋಗಬೇಕಾಗಿತ್ತು. ತೋಟಕ್ಕೆ ಹೋಗುವ ಹೊತ್ನ್ಯಾಗ ಈ ರೀತಿ ಅಲ್ಲೇ ಸ್ಟೆಪ್ ಹಳ್ಳಾಗ ಸ್ಟೆಪ್ ಅದೇನು ಇರಂಗಿಲ್ಲ, ಇಳಿಬೇಕಾದ್ರೆ ಈ ರೀತಿ ಇರ್ತಿತ್ತು.
ನಮ್ಗೆ ರೂಢಿ ಅದೇನು ಇರೋದಿಲ್ಲ ಫ್ರೆಂಡ್ಸ್, ಹಿಂಗಾಗಿ ಒಂದು ಸ್ವಲ್ಪ ಬೀಳ್ತಿದ್ದೆ.
ಬೀಳ್ತಿದ್ದೆ ಅಲ್ಲಿ ನೋಡ್ಕೊಂಬಾ ಅಂತ ಹೇಳಿದ್ರು ಹುಡುಗರು ಅದೆಲ್ಲ. ಈಗ ನಾವು ತೋಟಕ್ಕೆ ಹೊಂಟೀವಿ ರೀ. ಇದು ತೋಟ, ಹೊಲ ಬೇರೆ ಐತಿನ. ಹೊಲ ಈ ಮನೆಯಿಂದ ಮೂರು ಕಿಲೋಮೀಟ್ರ್ ಐತಿ. ಇಲ್ಲಿ ಕೊಡ್ಲಿ ನೋಡೋಣ ಖುಷಿ ಆಯ್ತು, ಯಾಕಂದ್ರೆ ಹಳ್ಳ್ಯಾಗ ಒಂಥರ ಇವೆಲ್ಲ ನೋಡ್ರಿ, ಇವೆಲ್ಲ ಆಯುಧಗಳು ನೋಡೋಣ ಒಂಥರ ಮನುಷ್ಯ ಖುಷಿನೇ ಆಗ್ತದೆ. ಕೊಡ್ಲಿ ಹಳ್ಳಿಗಳ್ದಾಗ ಇವೆಲ್ಲ ಆಯುಧಗಳು ಭಾಳ ರೀ, ಕಟ್ಗೆ ಕಡ್ಯಾಕ ಅದು ಇಟ್ಟಿರ್ತಾರೆ. ಕೊಡ್ಲಿ ರೀ ಇದು. ಮತ್ತು ಅಲ್ಲೇ ಇಟ್ಟೆ, ಹಿಡಿದ್ರಾಗೇನೆ ಕೈಯಾಗ ಶಿಬ್ರು ಹೋಯ್ತು. ಬರೀ ನಮಗೆ ಹಿಡಿದ್ರೆ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಿರ್ತಾವೆ. ಅದನ್ನೆಲ್ಲ ಕಟ್ಗೆ ಹೊಡಿಯೋದೆಲ್ಲ ಹೆಂಗೆ ಮಾಡ್ತಾರೆ ನಾವು ಹಳ್ಳನ ಮಂದಿ ಭಾಳ ಗಟ್ಟಿ ಇರ್ತಾರೆ ರೀ. ನಾವೇನೂ ಎಲ್ಲ ಸೆಟ್ಟಾಗಿದ್ದು ಏನೂ ಉಪಯೋಗ ಇರೋದಿಲ್ಲ. ಇಲ್ಲಿ ನನ್ನ ಮಗ ಬರಾಕತ್ತಾನ, ಚಪ್ಪಲ್ ಎಲ್ಲಾರ್ದ ಬಂದ ಮುಳ್ಳು ಚುಸ್ತು ಹೊಳೆ ಹೋದಾರೆ ಅವ. ನಾವು ಹಂಗೆ ಬಂದ್ವಿ. ಇದೇನದ ಹೊಲ ತೋಟದಾಗಿಂದು ಬಾವಿ ಐತ್ರಿ ಇಲ್ಲಿ. ತೋಟದಾಗೇನದ ಇನ್ನೂ ಕಾಯಿಪಲ್ಯ ಅವು ಇವು ಏನೂ ಹಾಕಿಲ್ಲ ಅವರು. ನಮ್ಮ ಅತ್ತೆಯರು ಇರ್ತಾರೆ ಇಲ್ಲಿ. ನಾವೇನದ ಇಲ್ಲಿ ತೋಟಕ್ಕೆ ಕಟ್ಟು ಚರಗ ಹೊಡೋದು, ಆಮೇಲೆ ಹೊಲಕ್ಕೆ ಹೋಗ್ಬೇಕಂತ ಹೇಳಿ ತೋಟದಟ್ಟು ನಾನು ಬಾವಿದದೆಲ್ಲ ವಿಡಿಯೋ ಮಾಡಾಕತ್ತಿದ್ದ ನನ್ನ ಮಗ. ಇಲ್ಲಿ ತೋಟದಾಗೇನದ ನಾವು ಚರಗ ಹೊಡ್ಯಾಕತ್ತಿದ್ವಿ.
ನೋಡಿರಿ, ಈ ರೀತಿ ಎಲ್ಲನೂ ಚರಗ ಅದು ಹೊಡೆದು ಆಮೇಲೆ ಮತ್ತೆ ಮನೆಗೆ ಹೋಗಿ ಎಲ್ಲ ಬುತ್ತಿ ಅದೆಲ್ಲ ಕಟ್ಕೊಂಡು ಮತ್ತೆ ಬೈಕ್ ಮೇಲೆ ಹೊಲಕ್ಕೆ ಹೋದೆವು ರೀ. ಹೊಲನೂ ತುಂಬ ದೂರದ, ಮನೆಯಿಂದ ಮೂರು ಕಿಲೋಮೀಟ್ರ್ ಆಗ್ತದೆ ಹೊಲ. ಅಲ್ಲಿ ಬೈಕ್ ಮೇಲೆ ಹೋದ್ವಿ. ಅಂದರೆ ಇನ್ನೂ ನಾವು ಮನ್ಯಾಗೆ ಇದ್ವಿ. ಅಲ್ಲಿ ಗಿಡಕ್ಕೆ ಜೋಕಾಲಿ ಕಟ್ಟಿದ್ರು. ಅದು ಜೋಕಾಲಿ ನೋಡೋಣ ಆಡ್ಬೇಕು ಅನ್ನಿಸ್ತು. ಜೋಕಾಲಿ ಪಂಚಮ್ಯಾಗ ಆಡ್ತಾರೆ, ಬಟ್ ಅಲ್ಲಿ ಹುಡುಗರು ಅದಾವೆ, ಸಣ್ಣ ಹುಡುಗರು, ಅವ್ರ ಸಂಬಂಧ ಕಟ್ಟಿದ್ರು. ಇವತ್ತು ನಾನು ಆಡಾಕತ್ತೀನಿ, ನೀ ಏನು ಸಣ್ಣಕ್ಕೆ ಆಡಾಕತ್ತಿ ಅಂತ ಎಲ್ಲರೂ ಕಾಡ್ಸಾತಿದ್ರು. ಸುಮ್ಮ ಒಂದು ಎಂಜಾಯ್ಮೆಂಟ್ ಇರಲಿ, ಡೈಲಿ ಮನ್ಯಾಗ ಕೆಲಸ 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 ಸುಮ್ಮ ಬ್ಯುಸಿ ಇರ್ತೀವಿ. ಇವತ್ತೊಂದು ದಿವ್ಸ ಏನೋ ಒಂದು ರೀತಿ ಮನ್ಸಿಗೆ ರಿಲ್ಯಾಕ್ಸ್ ಹೆಂಗೆ ಅಂಥೇಳಿ ಹೋಗಿದ್ದೇವೆ ರೀ ಹೊರಗೆ. ಚರಗ ಚೆಲ್ಲ ನಮ್ಮ ಹೊಲಕ್ಕೆ ಹೋದಂಗೆ ಆಯ್ತು. ಅಂದ್ರೆ ಹೋಗಿ ಮೇಲೆ ಮೇಲೆ ಹೊಲಕ್ಕಂದ್ರೂ ಹೋಗೋದಾಗಂಗಿಲ್ಲ. ಏನು ಹೋದಾಗ ಅಂದ್ರೆ ಚರಗ ಚೆಲ್ಲು ಹೋದಾಗರೆ ನಾವು ಹೋದಂಗೆ ಆಗ್ತದೆ ಅಂತ ಹೋಗಿದ್ವಿ. ಈ ರೀತಿ ಎಂಜಾಯ್ಮೆಂಟ್ ಎಲ್ಲ ಮಾಡಿ ಬಂದ್ವಿ. ನಮ್ಮ ಮನೆಯವ್ರು ನಗಾಕತ್ತಿದ್ರು ನಾ ಆಡೋದು ನೋಡಿ. ಆಮೇಲೆ ಅಲ್ಲೇ ಗುಡಿ ಮನೆ ಹತ್ರನೇ ಹಾಲು ಮರಡಿ ಸಿದ್ಧತ್ ಹೇಳಿ ಗುಡಿ ಅದ ರೀ, ದೇವಸ್ಥಾನದ. ಆ ದೇವಸ್ಥಾನಕ್ಕೆ ಎಡೆ ಹಿಡಿದು ಕಾಯಿ ಹೊಡ್ಕೊಂಬರಕ್ಕೆ ಬಂದಿದ್ವಿ ನಾವು. ನಮ್ಮ ಮನೆ ಹಿಂದಿನ ಸೈಡ್ ಅದಾನ ಮಡ್ಡಿ ಸಿದ್ಧ. ಅಲ್ಲಿ ಬಂದು ಕಾಯಿ ಹೊಡ್ಕೊಂಡು ಎಡೆ ಹಿಡಿದು ಆಮೇಲೆ ಅದು ಒಂದು ಸ್ವಲ್ಪ ನಾನು ದೇವಸ್ಥಾನ ಯಾವ ರೀತಿ ಅಂಥೇಳಿ ಅದನ್ನು ಕೂಡ ವಿಡಿಯೋ ಮಾಡೀನಿ. ತುಂಬ ವಿಶಾಲವಾಗಿದೆ ಫ್ರೆಂಡ್ಸ್ ಇದು ದೇವಸ್ಥಾನ. ಆಮೇಲೆ ತುಂಬ ಪಾಸಿಟಿವ್ನೆಸ್ ಐತಿ ಇಲ್ಲೆಲ್ಲ. ಈ ಕೂತ್ರೆ ಇಲ್ಲೇ ಕುಂದ್ರಬೇಕು ಅನ್ನಿಸ್ತದೆ. ದೇವಸ್ಥಾನಗಳೇ ಹಾಗೆ. ದೇವಸ್ಥಾನಕ್ಕೆ ಏನಾರ ಬಂದ್ವಿ ಅಂದ್ರೆ ಅಲ್ಲೇ ಕೂಡ್ಬೇಕು ಅನ್ನಿಸ್ತದೆ. ಫಸ್ಟಿಗೆ ಭಾಳ ಸಿಂಪಲ್ ಇತ್ತು ಫ್ರೆಂಡ್ಸ್ ಇದು. ಈಗೆಲ್ಲ ಈ ರೀತಿ ತುಂಬ ಇಂಪ್ರೂವ್ಮೆಂಟ್ ಮಾಡ್ಯಾರ. ಮೊದಲು ಹಿಂಗೆ ತೆಗ್ನಾಗ ಇದ್ದಂಗೆ ಇದ್ದ ಮಡಿಸಿದ್ದ, ಈಗೆಲ್ಲ ಇದೆಲ್ಲ ನೋಡ್ರಿ ಹೊಳ್ಳೆ ಕಟ್ಟಾರ, ಭಾಳ ಎತ್ರಿಗೆ ಮಾಡ್ಯಾರ, ಇಂಪ್ರೂವ್ಮೆಂಟ್ ಮಾಡ್ಯಾರ ನೋಡ್ರಿ. ಅಷ್ಟು ವಿಶಾಲವಾಗೈತಿ. ಫಸ್ಟಿಗೆ ನಮಗೆಲ್ಲ ನೀರದು ಬೇಕಂದ್ರೆ ನಾವು ಇಲ್ಲೇ ಬರ್ತಿದ್ದೇವೆ ಅಂದ್ರೆ ನಮ್ಮ ಮದುವೆ ಆಗಿಂದ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ. ಈಗೆಲ್ಲ ಬೋರ್ವೆಲ್ ಅವು ಇವು ಆಗ್ಯಾವ, ಹೀಗಾಗಿ ಅನ್ನೋ ಅವಶ್ಯಕತೆ ಇಲ್ಲ. ಆದರೆ ಗುಡಿ ಮಾತ್ರ ಯಾವಾಗಲೂ ಮಡ್ಡಿಸಿದ್ದನ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರ್ತದೆ. ಈಗೇನದ ಆ ಗುಡಿಯಿಂದ ಸೀದಾ ನಾವು ಹೊಲಕ್ಕೆ ಬಂದೇವು ರೀ. ಹೊಲಕ್ಕೆ ಬೈಕ್ ಮೇಲೆ ಬಂದೆವು. ಬೈಕ್ ಏನದ ಒಂದು ಸ್ವಲ್ಪ ದೂರ ಹಚ್ಚಿದ್ದೀವಿ, ಯಾಕಂದ್ರೆ ಹೊಲದಾಗ ದಾರಿ ಇದ್ದಿದ್ದಿಲ್ಲ ಬೈಕ್ ಹೋ ಬೈಕ್ ಮೇಲೆ ಹೋಗ್ಲಾಕ. ಬೈಕ ಒಂದು ರೋಡಿಗೆ ಹಚ್ಚಿ, ಅಂದ್ರೆ ನೆರಳಾಗ ಹಚ್ಚಿ ನಾವು ಮತ್ತೆ ಹೊರಳೆ ಹೊಲದಾಗ ನಡ್ಕೋತಾ ಬಂದ್ವಿ. ಹೋ ಯಾರ್ಯಾರು ಬಂದಿದ್ದೀವಿ ಅಂತಂದ್ರೆ ನಮ್ಮ ಫ್ಯಾಮ್ಲಿ, ನಮ್ಮ ಅತ್ತೆ ಅಷ್ಟೆ. ನಮ್ಮ ನೆಗಾಣಿ ಮೈದ್ನಾದ ಯಾರೂ ಬಂದಿದ್ದಿಲ್ಲ ಅವರು, ನಾವು ಅಷ್ಟೇ ಹೋದ್ವಿ. ಇಲ್ಲೆಲ್ಲ ನೋಡ್ರಿ ಇಷ್ಟು ಎತ್ತರಿಗೆ ಏನೇನು ಬೆಳೆದಾರ ಎಲ್ಲನೂ ತೋರಿಸ್ತೇನೆ ನಿಮ್ಗೆ. ಇದು ಎಲ್ಲ ಪೂರ್ತಿ ನಮ್ಮ ಹೊಲಾನೇ ನೋಡ್ರಿ. ಹೊಲಾನೂ ಅದ, ತೋಟನೂ ಅದ ಗಂಡನ ಮನೆ ಕಡೆಯಿಂದ. ಇದೆಲ್ಲ ಪೂರ್ತಿ ಹೊಲ ನೋಡ್ರಿ. ಆದರೆ ನಮಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಲಾವಣಿ ಹಂಗೆ ಕೊಟ್ಟಿವಿ, ಬೇರೆದವ್ರು ಮಾಡ್ತಾರೆ. ಬರೋದೇ ವರ್ಷಕ್ಕೊಮ್ಮೆ. ಈಗ ನಮ್ಮ ಅತ್ತೆಯವ್ರು ಹೊತ್ಕೊಂಡು ಹೊಂಟ್ರತ್ತೇಳಿ ನೀನು ಹೊತ್ಕೊ ಅಂತೇಳಿ ನಮ್ಮ ಮನೆಯವ್ರು ಹೊರ್ಸಿದ್ರು. ನಮ್ಮ ಅತ್ತೆಯವ್ರು ಬಾ ಹಿಂದಕಿನ ಮಂದಿ ಭಾಳ ಗಟ್ಟಿ ರೀ, ಅವ್ರಂಗೆ ನಮಗೆ ಆಗೋದೇ ಇಲ್ಲ. ಅವ್ರು ಹೊತ್ಕೊಂಡು ಹೊಂಟ್ರತ್ತೆ ನಾನು ಹೊತ್ಕೋಬೇಕಂದ್ರೆ ನನಗೆ ಆಗಲೇ ಇಲ್ಲ ಅದು. ಅವು ನೋಡಿರಿ ನಮ್ಮ ಮನೆಯವರು ಇನ್ನಷ್ಟು ಹೊತ್ಕೊ ಹೊತ್ಕೊ ಅಂತ ಕಾಡಿಸ್ಲಾತಾರ. ಅವೆಲ್ಲ ನೀರಿನ ಬಾಟ್ಲಿಗಳು ಅದಾವೆ ರೀ. ಆದರೂ ನನಗೆ ಹಚ್ಚಲ್ಲ ರೀ ಅವರು. ಈಗ ಇಸ್ಕೊತಾರೆ ನೋಡಿರಿ ಒಟ್ಟು ಎಲ್ಲ.
ಆದರೂ ನನ್ನ ಮಕ್ಕಳು ಮತ್ತು ನನ್ನ ಗಂಡ ಎಲ್ಲ ಭಾಳ ಕೇರ್ ಮಾಡ್ತಾರೆ ನನಗೆ. ನನಗೆ ವಜ್ಜಿ ಹೊತ್ತು ಏನು ಯಾವುದೂ ಇದು ಆಗಂಗೆ ಮಾ ನನಗೆ ರಿಸ್ಕ್ ಕೊಡುವಂಥ ಕೆಲಸ ಯಾವುದೂ ಮಾಡಲ್ಲ ಅವರು. ತಾವೇ ಹೈರಾಣಾಗ್ತಾರೆ. ನನಗೆ ಜಾಸ್ತಿ ಕಷ್ಟ ಕೊಡಲ್ಲ ನನ್ನ ಗಂಡ ಮಕ್ಕಳು ತುಂಬ ಒಳ್ಳೆಯವ್ರು ಅದಾರ ರೀ. ನಾನು ಹೊತ್ಕೋತೀನಂದರೂ ನನಗೆ ಹೊತ್ಕೊಳಕ್ಕೆ ಕೊಡಂಗಿಲ್ಲ ಅವರು. ಇಲ್ಲೆಲ್ಲ ನಾನು ವಿಡಿಯೋ ಮಾಡ್ಕೊತ ಬಂದೆ. ಹೊಲ್ದಾಗ ನೋಡ್ರಿ, ಇದು ಹತ್ತಿ ಹಾಕ್ಯಾರ. ಒಂದು ಬೆಳೆ ತೆಗ್ದಾರ ಈಗ ಹತ್ತಿ ಬಿತ್ತಿ, ಇದು ಎರಡನೇದ್ದು. ಅಂದರೆ ಒಟ್ಟು ಒಂದು ಸತಿ ಬೆಳೆ ಮಾ ಇದು ಮಾಡಿದ್ರೆ ಮೂರು ಸತಿ ಹತ್ತಿ ಬರ್ತಾವಂತ. ಇದು ನೋಡ್ರಿ, ಈಗ ಇದು ಎರಡನೇ ಸಲದ್ದು ಹತ್ತಿ. ಒಂದು ಸತಿ ಏನೋ ಹತ್ತಿ ಬಿಡಿಸ್ಯಾರಂತ, ಇದು ಎರಡನೇ ಸಲದ್ದು. ಚಂದ ಬಂದೈತಿ ರೀ ಹತ್ತಿ, ಚಲೋ ಬಂದೈತಿ. ಹೊಲ ಮಾಡಿದವ್ರು ಧನ್ಯ ಆಗ್ತಾರೆ ನೋಡ್ರಿ. ಯಾಕಂದ್ರೆ ನಮಗೆ ಮಾಡೋದು ಆಲಾರ್ಕ ನಮಗೆ ಹೆಂಗೆ ಮಾಡೋದಾಗ್ತದೆ ಹೇಳ್ರಿ. ಬರೀ ಹೊಲಕ್ಕೆ ಹೋಗಿ ನಡ್ಕೋತ ಹೋಗಿ ಹೊಳ್ಳೆ ಬರೋದಾಗಂಗಿಲ್ಲ. ಈ ಹೊಲ ಮಾಡೋದು ದೂರ ಉಳೀತು. ಭಾಳ ಹೈರಾಣ ಅದ ರೀ. ಹಳ್ಳನ ಮಂದಿ ಭಾಳ ಗಟ್ಟಿ. ಯಾಕಂದ್ರೆ ಹೊಲ ಮಾಡೋದಂದ್ರೆ ಸುಮ್ಮನೆ ಅಲ್ಲ. ಅದಕ್ಕೆ ಅಂತೀವಿ ನಾವು ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಿ. ಅವ್ರು ಇರಲಿಲ್ಲ ಅಂದ್ರೆ ನಮಗೇನೂ ಇಲ್ಲ. ರೈತರಿಗೆ ಒಂದು ಸೆಲ್ಯೂಟ್ ಮಾಡ್ಬೇಕು ನಾವು. ಎಷ್ಟೆಲ್ಲ ಕಷ್ಟಪಟ್ಟು ಅವ್ರು ನಮ್ಮ ಹೊಟ್ಟೆಗೆ ಅನ್ನ ಹಾಕ್ತಾರಂದ್ರೆ ಅವ್ರಿಗೆ ನಾವು ಒಂದು ಸೆಲ್ಯೂಟ್ ಮಾಡಲೇಬೇಕು ರೈತರಿಗೆ. ನೋಡಿರಿ, ನಮ್ಗೆ ಇಷ್ಟೆಲ್ಲ ಇವೆಲ್ಲ ದಾಟ್ಕೊಂಡು ಬರೀ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ. ಇಲ್ಲಿ ಹೊಲದಾಗ ಎಲ್ಲ ಉಳುವಿ ಬಿತ್ತಿ ಬೆಳೆ ತೆಗಿತೀವಂತಂದರೆ ನಮಗೆ ಅಸಾಧ್ಯವಾದ ಮಾತದು. ತುಂಬಾ ಕಷ್ಟ ಅದ ರೀ ಪಾಪ ರೈತ್ರಿಗೆ. ಭಾಳ ರೈತರು ಭಾಳ ಹೈರಾಣ ಆಗ್ತಾರೆ. ಅವ್ರು ಹೈರಾಣ ಆಕ್ಕಾರ ಅಂಥೇಳಿ ನಮಗೆ ಒಂದು ತುತ್ತು ಹೊಟ್ಟೆಗೆ ಅನ್ನ ಸಿಗ್ತದೆ. ರೈತರು ಇರಲಿಲ್ಲ ಅಂದ್ರೆ ನಮ್ಮ ನಾವು ನಾವು ಸಾಯೋದೇ ಆಗ್ತದೆ. ಯಾಕಂದ್ರೆ ಅವರೇ ದುಡಿಲಿಲ್ಲ, ಅವರೇ ಬೆಳೆ ತೆಗಿಲಿಲ್ಲ ಅಂದ್ರೆ ನಾವು ತಿನ್ನಬೇಕೇನು? ಅದಕ್ಕೋಸ್ಕರ ರೈತರು ನಮ್ಮ ದೇಶದ ಬೆನ್ನೆಲುಬು ಮತ್ತು ರೈತರಿಗೆ ನಮ್ಮದೊಂದು ನಮಸ್ಕಾರ. ಈಗ ನೋಡಿರಿ, ಇಷ್ಟೆಲ್ಲ ಇದೆಲ್ಲ ತೊಗರಿ ರೀ. ಅರ್ಧ ಹತ್ತಿ ಬಿತ್ತ್ಯಾರ, ಇನ್ನು ಅರ್ಧ ತೊಗರಿ. ಮತ್ತು ನಡು ನಡು ಏನದ ಮಡಿ ಅಂತೇಳಿ ಮಾಡಿರ್ತಾರೆ ರೀ. ಅದ್ರೊಳಗೆ ಕಾಳುಗಳು ಹಾಕಿರ್ತಾರೆ. ಅಲಸಂದಿ ಕಾಳು, ಹುರುಳಿ ಕಾಳು ಮತ್ತು ಇದು ಹೆಸರು, ನಮ್ಗೇನು ಬೇಕು ಒಟ್ಟು ಕಾಳುಗಳು ಹಾಕಿರ್ತಾರೆ. ಇದು ಏನದ ನಮ್ಮ ಹೊಲದ ಮಧ್ಯೆ ಲಕ್ಷ್ಮಿ. ಇಲ್ಲಿ ನಮ್ಮ ಹೊಲ್ದಾಗ ಅದಾಳ್ರಿ ಈಕಿ ಲಕ್ಷ್ಮಿ ಏನದ. ಬನ್ನಿ ಗಿಡ ಮತ್ತು ಬೇವಿನ ಗಿಡ ಎರಡೂ ಕೂಡ ಅದಾವು. ಅದ್ರ ಕೆಳಗೆ ಏನದ ನಾವು ಲಕ್ಷ್ಮವ್ವ ಅಂಥೇಳಿ ಕುಂದ್ರಿಸೇವಿ. ಅದು ಹಿರಿಯರ ಕಾಲದಿಂದನೂ ಅದ ಲಕ್ಷ್ಮಿ ಆಕಿ. ವರ್ಷಕ್ಕೊಮ್ಮೆ ಬಂದು ನಾವು ಈ ರೀತಿ ಪೂಜೆ ಅದು ಮಾಡಿ ಹೋಗ್ತೀವಿ. ಹೊಲ್ದವ್ರು ಏನದ ಹೊಲ ನಾವು ಮನೆಯವ್ರು ಹೋದ್ರೆ ಮಾಡಿರ್ತೀವಿ. ಹೊಲ್ದವ್ರು ಮತ್ತು ಪಾಲಕ್ಕೆ ತೊಗೊಂಡವ್ರು ಅಂತೂ ಅಷ್ಟಕ್ಕಷ್ಟೇ. ನೋಡ್ರಿ ಎಲ್ಲ ಹೆಂಗೆ ಮಾಡಿಟ್ಟಾರೆ, ಯಾರೂ ಸ್ವಚ್ಛ ಮಾಡೇ ಇಲ್ಲ, ಪೂಜೆ ಮಾಡಿಲ್ಲ, ಏನಿಲ್ಲ. ಇದು ನೋಡ್ರಿ ಬೇವಿನ ಗಿಡ ಮತ್ತು ಬನ್ನಿ ಗಿಡ ಎರಡೂ ಕೂಡದಾವು. ಅದ್ರ ಕೆಳಗೆ ನಾವು ಲಕ್ಷ್ಮೀ ಸ್ಥಾಪನೆ ಮಾಡೀವಿ. ಈಗೇನಾದ್ರದ್ದು ಪೂಜೆ ಮಾಡಕ್ಕೆ ಬಂದೀವಿ ನಾವಿಲ್ಲಿ. ಇದನ್ನೆಲ್ಲ ನಮ್ಮ ಮನೆಯವ್ರು ಸ್ವಚ್ಛ ಮಾಡಾಕತ್ತಾರೆ ಈಗ ಲಕ್ಷ್ಮಿ ಮುಂದೆಲ್ಲ. ಅದನ್ನೆಲ್ಲ ನೋಡ್ರಿ, ನಾನು ಆಮೇಲೆ ಪೂಜೆ ಮಾಡಿಂದ ಯಾವ ರೀತಿ ಕಾಣಿಸ್ಲಾಕತ್ತಾಳ, ಈಗ ಈಗ ಯಾವ ರೀತಿ ಕಾಣಿಸ್ಲಾಕತ್ತಾಳ ಅಂತೇಳಿ ನಿಮ್ಗೆ ವಿಡಿಯೋದಾಗೆಲ್ಲನೂ ಕಂಪ್ಲೀಟಾಗಿ ತೋರಿಸ್ತೀನಿ ನಾನು.
ನೋಡಿರಿ, ಈ ರೀತಿ ಪೂಜೆ ಮಾಡಿದೆ ನಾನು. ಪಣತಿದೆಲ್ಲ ಮನೆಯಿಂದ ಒಯ್ದಿದ್ದೇವೆ ರೀ. ಆದ್ರೆ ಹೊಳ್ಳೆ ಮತ್ತು ಬರೋ ಹೊತ್ನ್ಯಾಗ ಅದು ಅಂದ್ರೆ ದೀಪದ ಏನರ ಇದು ಆದ್ಗಿದಿತ್ತು ಅಂಥೇಳಿ ಅಲ್ಲಿ ದೀಪ ಇದು ಆಗುತ್ತೆ, ನಾವು ಅಲ್ಲೇ ನಿಂತಿದ್ವಿ. ಯಾಕಂದ್ರೆ ಸುತ್ತೆಲ್ಲ ತುಂಬ ಹೊಲದ ತುಂಬ ಬೆಳೆ ಅದ ರೀ. ನಮ್ಮ ಅತ್ತೆಯರು ಹಿಂಗೆ ದೀಪ ಬಿಟ್ಟು ಹೋಗೋದು ಬೇಡ ಅನ್ಕತನ ದಮ್ಮಿಡ್ರಿ ನಾನು ಅದನ್ನೆಲ್ಲ ಇದು ಮಾಡಿ ಪೂಜೆ ಅದೆಲ್ಲ ಇದು ಮಾಡಿ ಬಂದೆವು ನಾವು. ಆಮೇಲೆ ಪೂಜೆ ನೋಡ್ರಿ, ಮೊದಲು ಹೆಂಗಿತ್ತು, ಈಗ ಪೂಜೆ ಮಾಡಿಂದ ಎಷ್ಟು ಚೆನ್ನಾಗಾಯ್ತು ಅಂಥೇಳಿ. ಆಮೇಲೆ ನಂದು ಹರಕೆನೂ ಇತ್ತು, ನಾನು ಲಕ್ಷ್ಮೀ ಗುಡಿ ತುಂಬ್ತೀನಂತೆ ಬೇಡ್ಕೊಂಡಿದ್ದೆ ನಮ್ಮ ಹೊಲ್ದಾನ ಲಕ್ಷ್ಮಿಗೆ. ಇವತ್ತು ಉಡಿನೂ ತುಂಬಿದೆ, ಆಮೇಲೆ ಹಾಕಿನ ಹರಕೆನೂ ಮುಟ್ಟಿಸ್ದಂಗೆ ಆಯಿತು. ಯಾಕಂದ್ರೆ ಹೊಲ ಅಂತಂದ್ರೆ ಸುಮ್ಮನೆ ಅಲ್ರಿ, ಅದೊಂದು ಹಿರಿಯರ್ದು ನಮ್ಮದು ದೊಡ್ಡ ಆಸ್ತಿ ಅದ. ಹಳ್ಳ್ಯಾಗ ಹೊಲ ಇರಬೇಕು, ಸಿಟ್ಯಾಗ ಮನೆ ಇರ್ಬೇಕಂತ. ಹಳ್ಳ್ಯಾಗೆ ಅದಾವ್ರಿ ನಮಗೆ ಹೊಲ ಮನೆ ಎಲ್ಲ. ಇಲ್ಲಿ ಸಿಟ್ಯಾಗ ನಾವು ಏನು ಬಿಜಾಪುರ್ನಾಗ ಅದೀವಲ್ಲ, ಇಲ್ಲಿನೂ ಕೂಡ ಅದೊಂದು ಆಶಯದ ಮನೆ ಮಾಡ್ಕೋಬೇಕಂತ. ನೋಡೋಣ ದೇವ್ರು ಏನು ಮಾಡ್ತಾನೆ ಮುಂದೆ ಅಂತ ಹೇಳಿ. ಈ ಸದ್ಯಕ್ಕೆ ಏನು ನಮಗೇನು ಇಲ್ಲ ಅಂತೇನಿಲ್ಲ. ಸಿಟಿ ಅಂದ್ರೆ ನಮ್ಮ ಊರೊಳಗೆ ಶಿವಣ್ಗಿ ಒಳಗೆ ಹೊಲ ಮನೆ ಎರಡೂ ಅದಾವೆ ರೀ. ಇಲ್ಲಿ ಬೇಡ ಅಂತಂದ್ರೆ ನಾವು ಶಿವಣ್ಗಿ ಒಳಗೆ ಹೋಗಿರ್ಲಾಕೂ ಬರ್ತದೆ. ಅಷ್ಟು ನಮಗೇನು ಇರ್ಲಾರ್ದೆ ಅಂತೂ ಏನೂ ಇಲ್ಲ. ಹೊಲ ಐತಿ, ಮನೆ ಐತಿ, ಚಲೋ ಅದ ರೀ ಎಲ್ಲ. ನಾನು ಸ್ಟಿಚ್ ಮಾಡ್ತೀನಿ, ನಮ್ಮ ಮನೆಯವ್ರು ದುಡಿತಾರೆ, ಎರಡು ಹುಡುಗರು ಸಾಲಿ ಕಲಿತಾವಿನ್ನ. ಏನೋ ದೇವ್ರು ಒಂದು ಒಳ್ಳೆ ಈ ಸ್ಥಾನಕ್ಕೆ ಇಟ್ಟಾನ, ಅವನ ಆಶೀರ್ವಾದದಿಂದ ನಮ್ಗೆ ಹೀಗೆ ದೇವ್ರ ಆಶೀರ್ವಾದ ಸದಾ ನಮ್ಮ ಮ್ಯಾಲೆ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ ಅಂಥೇಳಿ ನಾನು ಕೇಳ್ಕೊತೇನೆ ಫ್ರೆಂಡ್ಸ್. ಇವತ್ತು Ambika D fashion ಒಳಗೆ ಲಾಗ್ ಹಾಕ್ಬೇಕಂತ ಹೇಳಿ ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆಯರಲ್ಲಿ ಸಜ್ಜಿ ಕಡುಬ, ಆಮೇಲೆ ಬದ್ನೆಕಾಯಿ ಭರ್ತ, ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ, ಚಪಾತಿ, ಹೋಳ್ಗೆ, ಮತ್ತು ಎರಡು ಥರ ಪಲ್ಯ, ಹಿಂಡಿ, ಮೊಸರು ಏನೇನೇನೋ ಮಾಡಿದ್ರಿ. ಅವ್ರು ಮಾಡಿದ್ದು ನನಗೇನೋ ತಿನ್ನೋಕ್ಕಲ್ಲ, ಅಷ್ಟು ಎಲ್ಲ ವೆರೈಟಿ ವೆರೈಟಿ ಮಾಡಿದ್ರು ನಮ್ಮ ಅತ್ತೆಯರು. ನೋಡಿರಿ, ಅವ್ರಂಗೆ ನಮಗೆ ಮಾಡೋದಾಗಂಗಿಲ್ಲ. ಹಿಂದ್ಕಿನ ಮಂದಿ ಎಷ್ಟು ಗಟ್ಟಿರ್ತಾರೆ ನೋಡಿರಿ. ನಮ್ಮ ಅತ್ತೆಯರಷ್ಟು ಕೆಲಸ ನಮಗೆ ಮಾಡೋದಾಗಲ್ಲ. ಅದಕ್ಕೆ ಸಜ್ಜಿಗೆ ಎರಡು ಸಜ್ಜಿ ಕಡುಬ ತಿನ್ಬೇಕಾದ್ರೆ ರಗಡ ಆಯ್ತು ರೀ ನಮಗೆ. ವೆರೈಟಿ ವೆರೈಟಿ ಚಲೋ ಮಾಡಿದ್ರು ಅಡ್ಗೆ ನಮ್ಮ ಅತ್ತೆಯರು. ಅಷ್ಟು ಊಟ ಮಾಡ್ಕೇಶಂದ್ರೆ ಮತ್ತು ಹೊಳ್ಳಿ ಎಲ್ಲ ಬುತ್ತಿ ಅದೆಲ್ಲ ಕಟ್ಟಿ, ಅದೇನು ಬುತ್ತಿ ಕಟ್ಕೊಂಡಿದ್ದೇವಲ್ಲ ಅಲ್ಲೇ ಹೊಲ್ದಾಗ ಹುಡುಗರು, ನಾವು, ನಮ್ಮ ಅತ್ತೆಯರು ಎಲ್ಲರೂ ಊಟ ಮಾಡಿದ್ದೀವಿ. ನಮ್ಮ ಅತ್ತೆಯರು ಏನದ ಒಂದು ಸ್ವಲ್ಪ ಅಲಸಂದಿ ತೊಗೊಂಬರ್ಬೇಕಂತ ಹೇಳಿ, ಹರ್ಕೊಂಡು ಬರ್ಬೇಕಂತ ಹೇಳಿ ಅವರು ಊಟ ಮಾಡಿ ಹೊಲದೊಳಗೆ ಹೋದರು. ಅಲಸಂದಿ ಬಿಡಿಸ್ಕೊಂಬಂದ್ರು ಅವ್ರು ಒಂದಿಷ್ಟು ಪಲ್ಯಕ್ಕದು ಆಗ್ತಾವಂತ ಹೇಳಿ. ಈಗೆಲ್ಲ ಮುಗೀತು, ಮನೆಗೆ ಹೊಂಟೀವಿ ಫ್ರೆಂಡ್ಸ್. ಈಗ ಇವೇ ನೋಡ್ರಿ, ಅವ್ರು ಅಲಸಂದಿ ಬಿಡಿಸ್ಕೊಂಬಂದರು. ಅಂದರೆ ನಡು ನಡು ಈ ರೀತಿ ಹಾಕಿರ್ತಾರೆ ಕಾಳಿಂದ ಬೆಳೆಗಳು ನೋಡ್ರಿ. ಇದು ಅಲಸಂದಿ ಐತಿ. ಆಮೇಲೆ ತೊಗರಿ ಏನದ ಹಸಿ ಇತ್ತಿನ ಸುಮ್ಮ ತಿನ್ನಾಕದು ಬರ್ತಾವ ಅಂಥೇಳಿ ಒಂದು ಸ್ವಲ್ಪ ಕಿತ್ಕೊ ಅವೇನ ಎಲ್ಲ ಅದಾವಲ್ಲ ಅಲಸಂದಿ ಮತ್ತು ಹೆಸ್ ಇದು ಕಾಳು ಅದೆಲ್ಲ ತೊಗೊಂಬಂದಾರ. ಲಾಸ್ಟಿಗೆ ನಮ್ಮ ಅತ್ತಿಯವ್ರ ಫೋಟೋದಾಗ ಬಂದರು ನೋಡ್ರಿ, ಒಂದು ಫೋಟೋದಾಗ ಅಷ್ಟೆ. ಮನೆಗೆ ಬರ್ಬೇಕಾರೆ ಟೈಮು ಐದು ಗಂಟೆ ಆಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತು ಚರ್ಗ ಚಲಿದ ಲಾಗ್ ಹೆಂಗೆ ಅನ್ನಿಸ್ತು ಅಂಥೇಳಿ ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್, ಬಾಯ್.